Hi friends, welcome back to G K kitchen YouTube channel. ಇವತ್ತು ನಾವು ಕುರ್ಕುರೆ ಪಫ್ ಕಾರ್ನ್ ಇಂದ ಒಂದು ಸೂಪರ್ ಆಗಿರೋ ಮ್ಯಾಗಿ ಡಿಶ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾನೇ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಮಕ್ಳಿಗಂತೂ ಅದು ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಯಾಕಂದ್ರೆ ಇವಾಗ ಅವರು ಮ್ಯಾಗಿ ಅದು ಇದು ತಿಂತಾನೆ ಇರ್ತಾರೆ. ನಾವು ಅದ್ರ ಜೊತೆಗೆ ನಾವು ಇದು ಹಾಕಿ ಮಾಡಿದ್ರೆ ಸೂಪರ್ ಆಗಿರುತ್ತೆ ಮತ್ತೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಪ್ಯಾಕೆಟ್ ತಗೊಂಡಿದ್ದೀನಿ, ನೀವು ಯಾವುದೇ ಕಂಪ್ನಿ ತಗೋಬೋದು. ಆಮೇಲೆ ನಾನು ಮೂರು ಮ್ಯಾಗಿ ತಗೊಂಡಿದ್ದೀನಿ, ಅದ್ರ ಮಸಾಲ ಕೂಡ ಇದೆ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಒಂದು ಬಾಣ್ಲಿ ಇಟ್ಕೊಂಡಿದ್ದೀನಿ ಖಾಲಿ. ಇವಾಗ ಇದಕ್ಕೆ ನಾನು ಕಾಲು ಲೀಟ್ರ್ ಇಡಿಸುವಂಥ ಗ್ಲಾಸಲ್ಲಿ ಮೂರು ಗ್ಲಾಸ್ ಅಷ್ಟು ನೀರು ಹಾಕೊಳ್ತಾ ಇದ್ದೀನಿ. ಮೂರು ಮ್ಯಾಗಿ ಇದೆಯಲ್ವಾ, ಅದಕ್ಕೆ ಮೂರು ಲೋಟ ಹಾಕೊಳ್ತಾ ಇದ್ದೀನಿ. ಅವಾಗ ಕರೆಕ್ಟಾಗಿ ಬರುತ್ತೆ, ಹೆಚ್ಚು ಕಮ್ಮಿ ಮಾಡ್ಕೊಳಕ್ ಹೋಗ್ಬೇಡಿ, ಅವಾಗ ಸ್ವಲ್ಪ ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ. ನೋಡಿ, ಎರಡು ಗ್ಲಾಸ್ ಹಾಕಿದ್ದೀನಿ, ಇನ್ನೊಂದು ಗ್ಲಾಸ್ ಹಾಕ್ತೀನಿ. ನೋಡಿ, ಇವಾಗ ಮೂರು ಗ್ಲಾಸ್ ಹಾಕೊಂಡಿದ್ದೀನಿ, ಅಂದ್ರೆ ಕಾಲು ಲೀಟರ್ ಇಡಿಸುವಂಥದ್ದು. ಇವಾಗ ನೋಡಿ, ನೀರು ಕಾಯಕ್ಕಿಂತ ಮುಂಚೆನೆ ಇದನ್ನ ಹಾಕೊಂಡ್ಬಿಡ್ತಾ ಇದ್ದೀನಿ ಕುರ್ಕುರೆದು. ಇವಾಗ ನೋಡಿ, ಇದು ನೀರು ಕಾಯಕ್ ಮುಂಚೆನೆ ಹಾಕೊಂಡಿದ್ದೀನಿ. ಯಾಕಂತಂದ್ರೆ ಇದು ನೀರಲ್ಲಿ ಕುದ್ದು ಕುದ್ದು ಅದ್ರದ್ದು ಖಾರ ಎಲ್ಲ ನೀರ್ಗೆ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ನೀರು ಕುದ್ಮೇಲೆ ಹಾಕೊಂಡ್ರೆ ಫ್ಲೇವರು ಚೆನ್ನಾಗಿರೋದಿಲ್ಲ. ಅದಕ್ಕೆ ನೀರ್ ಜೊತೆಗೆ ಇದನ್ನು ಕಾಯ್ತಾ ಇದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ನೀರಲ್ಲಿ ಹಾಕ್ತಾ ಹಾಕ್ತಾ ನೋಡಿ ಎಷ್ಟು ಕಡಿಮೆ ಆಗುತ್ತೆ. ಮತ್ತೆ ಫುಲ್ ನೀರ್ ಜೊತೆಗೆ ಇದು ಹೊಂದ್ಕೊಂಡ್ಬಿಡುತ್ತೆ. ನಾವು ಹಿಂಗೆ ಕೈ ಬಿಡ್ದಂಗೆ ಬಿಡ್ದಂಗೆ ಅವಾಗ ಅವಾಗ ಅಳ್ಳಾಡಿಸ್ತಾ ಇರ್ಬೇಕು. ನೋಡಿ, ಪೂರ್ತಿ ನೋಡಿ ಎಲ್ಲ ಒಂಥರ ಮೆಲ್ಟ್ ತರ ಆಗ್ಬಿಡುತ್ತೆ. ನೋಡಿ ಯಾವ ತರ ಮಿಕ್ಸ್ ಆಗ್ಬಿಟ್ಟಿದೆ, ಮೊಸರನ್ನ ತರ ಆಗ್ಬಿಟ್ಟಿದೆ. ಹಂಗೆ ಮಿಕ್ಸ್ ಮಾಡ್ತಾ ಇರ್ಬೇಕು, ಫುಲ್ ಇದ್ರಲ್ಲಿ ಕರ್ಗೋಗ್ಬಿಡುತ್ತೆ. ಚೆನ್ನಾಗಿದು ನೀರು ಕುದಿಯಕ್ಕೆ ಸ್ಟಾರ್ಟ್ ಆಗ್ಬೇಕು. ಆವಾಗ ನಾವು ಮ್ಯಾಗಿ ಹಾಕೋಬೇಕು. ಮಾಡ್ತಾ ಮಾಡ್ತಾ ಸೂಪರ್ ಆಗಿರೋ ಮ್ಯಾಗಿ ಸಖತ್ತಾಗಿ ರೆಡಿ ಆಗುತ್ತೆ. ನೋಡಿ, ಪೂರ್ತಿ ಇವಾಗ ಕರ್ಗೆ ಬಿಟ್ಟಿದೆ. ಇದನ್ನ ಒಂದ್ಸತಿ ಈ ತರ ಮಿಕ್ಸ್ ಮಾಡ್ಕೊಂಡು ಇವಾಗ ನಾವು ಇಟ್ಕೊಂಡಿರೋಂಥ ಮೂರು ಮ್ಯಾಗಿ ಇದಕ್ಕೆ ಹಾಕೊಳ್ತಾ ಇದ್ದೀನಿ. ಒಂದು ಪ್ಯಾಕೆಟ್ ಕುರ್ಕುರೆಗೆ ನೋಡಿ ಇವಾಗ ಮೂರು ಹಾಕೊಂಡಿದ್ದೀನಿ. ಮತ್ತೆ ಪೌಡ್ರ್ ಕೂಡ ಜೊತೆಗೇನೆ ಇವಾಗ ಹಾಕೊಂಡ್ಬಿಡೋಣ, ಅವಾಗ ಮಿಕ್ಸ್ ಆಗಬೇಕು. ನೀವು ಯಾವುದೇ ಕಂಪ್ನಿ ತಗೋಬೋದು ಮ್ಯಾಗಿ, ಇದೇ ತಗೋಬೇಕಂತ ಏನಿಲ್ಲ. ಡಿಫ್ ಡಿಫ್ರೆಂಟಾಗಿ ಸ್ವಲ್ಪ ಮಕ್ಕಳಿಗೆ ಮಾಡ್ಕೊಡ್ತಾ ಇದ್ರೆ ತಿಂತಾ ಇರ್ತಾರೆ. ನಾವು ಒಂದೇ ಥರ ಮಾಡೋಕ್ಕೋದ್ರೆ ಅವ್ರಿಗೂ ಇಷ್ಟ ಆಗೋದಿಲ್ಲ, ತಿನ್ನೋಕೆ ಹೋಗೋದಿಲ್ಲ ಅವರು. ಅವರು ಅನ್ನ ಸಾರು ಅದು ಇದು ತಿಂದು ಬೇಜಾರಾಗ್ಬಿಟ್ಟಿರುತ್ತೆ. ಆ ಥರ ಟೈಮಲ್ಲಿ ನಾವು ಈ ಥರ ಮಾಡಿಕೊಟ್ರೆ ಹೇಗಿರುತ್ತೆ. ಇವಾಗ ಮಾಮೂಲಿ ಮ್ಯಾಗಿ ಹೇಗೆ ಬೇಯುತ್ತೆ ಅದೇ ಥರ ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ಕುದ್ದು ಕುದ್ದು ಸ್ವಲ್ಪ ಗಟ್ಟಿಗಾಗಿದೆ. ಯಾಕಂದ್ರೆ ಕುರ್ಕುರೆದು ಚೀಸ್ ಹಾಕೊಂಡಿದೀವಲ್ಲ, ತುಂಬಾನೇ ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವು ಯಾವತ್ತೂ ಮಾಡಿ ತಿಂದಿರಕ್ಕೆ ಹೋಗಿರಲ್ಲ. ಇವತ್ತು ಇದನ್ನ ವಿಡಿಯೋ ನೋಡ್ಬಿಟ್ಟು ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ. ಆಮೇಲೆ ಇನ್ ಸ್ವಲ್ಪ ಇದು ನೀರಿದೆ, ಕುದ್ದು ಕುದ್ದು ಸ್ವಲ್ಪ ಗಟ್ಟಿ ಆಗ್ಬೇಕು.
ನೋಡಿ, ಐದು ನಿಮಿಷದಲ್ಲಿ ಇವಾಗ ಮ್ಯಾಗಿ ಮತ್ತು ಪಫ್ ಕಾರ್ನ್ ಅಂದರೆ ಕುರ್ಕುರೆ ಹಾಕಿ ಸೂಪರ್ ಆಗಿರೋ ಮ್ಯಾಗಿ ರೆಡಿಯಾಗಿದೆ. ಮಕ್ಕಳಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದು ಬಿಸಿ ಬಿಸಿ ಆಗಿದ್ದಾಗೆ ತಿನ್ನಬೇಕು, ಆರೋದ್ರೆ ಚೆನ್ನಾಗಿರೋದಿಲ್ಲ. ನೋಡಿ, ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.